ನಮಸ್ಕಾರ ನನ್ನ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇಲ್ಲಿ ನಮ್ಮ ಕನಕಪುರ ತಾಲೂಕಿನವರು ತಾಂಡಿದ ಹತ್ರ ಟ್ರಾಕ್ಟ್ರಿಗೊಂದು ಹುಲ್ ಕಟ್ ಮಾಡೋಕ್ಕೆ ಮಿಷಿನ್ ಫಿಟ್ ಮಾಡ್ಕೊಂಡವ್ರು ನೋಡಿ. ಇಲ್ಲಿ ನೆಟ್ ನಿಂತಿದ್ರೆ ಮಾತ್ರ ಭತ್ತದ ಗದ್ದೆ ಕಟ್ ಮಾಡ್ತಾನೆ, ಚೆನ್ನಾಗಿ ಕಟ್ ಮಾಡ್ತದೆ. ಒಳ್ಳೆ ಫಿಟ್ ಮಾಡ್ಕೊಂಡವ್ರು ನೋಡಿ. ನನಗೆ ಗೊತ್ತಿರಲಿಲ್ಲ. ಈ ಹೊಲ್ದವರು ದೊಡ್ಡ ಮಿಷಿನ್ ತಗೊಬಂದು ಅದು ನುಲ್ಕೊಂಡಿದ್ದು ಆಗಲ್ಲ ತಂದ್ಬಿಟ್ಟು ಕಳಿಸ್ಬಿಟ್ಟು ಆಮೇಲೆ ಈ ಟ್ರಾಕ್ಟ್ರಿಗೆ ಕರ್ಸವ್ರೆ, ಟ್ರಾಕ್ಟ್ರಿಗೆ ಫಿಟ್ ಮಾಡಿಸ್ಕೊಂಡವ್ರೆ. ಒಳ್ಳೆ ಸಖತ್ತಾಗಿ ನೆಟ್ ನಿಂತಿದ್ರೆ ಮಾತ್ರ ಚೆನ್ನಾಗಿ ಕಟ್ ಮಾಡ್ಬೋದು. ಗಂಟೆಗೆ 2,500 ಅಂತೆ. ನಿಮ್ಗೆ ಒಡೆಯೋದು ತೋರಿಸ್ತೀನಿ ಇರಿ ಒಂದು ನಿಮಿಷ. ಹೋಯ್ತಾ ಹಿಂದಿನ ಮಗನಾಗೆ ಹಂಗೆ ಮೂವ್ ಮಾಡ್ದಾಗ ತೋರಿಸ್ತೀನಿ ಇರಿ ನಿಮಗೆ. ಮನಗಿದ್ರೆ ಆಗಲ್ಲ ಸ್ನೇಹಿತರೆ, ನೆಟ್ಗೆ ನಿಂತಿರಬೇಕು. ನಿಂತಿದ್ರೆ ಭತ್ತದ ಗದ್ದೆ ಹೋದಂಗೆ ಚೆನ್ನಾಗಿ ಹೋಯ್ತಿದೆ, ಹೊಡೆಯೋಕ್ಕೂ ಚೆನ್ನಾಗಿರ್ತದೆ, ಏನು ವೇಸ್ಟ್ ಆಗಲ್ಲ. ಬರ್ತಾ ಇದೆ ನೋಡಿ, ಹೊಡ್ಕೊಂಡು ತೋರಿಸ್ತೀನಿ ನಿಮಗೆ. ಟ್ರಾಕ್ಟ್ರಿಗೆ ಫಿಕ್ಸ್ ಮಾಡ್ಕೊಂಡವ್ರು ಅವರೇನೆ ಸ್ವಂತ. ನೆಟ್ ನಿಂತಿದ್ರೆ ನೋಡಿ ಈ ಥರ ಹೊಡಿತದೆ ಇದು. ತೋರಿಸ್ತಾ ಇದ್ದೀನಿ ನಿಮಗೆ. ಮನಗಿದ್ದದ ಕಡೆಗಂತೂ ಹಾಗೆ ಹೊಲ್ತು ಸುತ್ಕೊಬಿಡ್ತದೆ ಎಲ್ಲ. ನೆಟ್ಗೆ ನಿಂತಿರ್ಬೇಕು, ಭತ್ತದ ಗದ್ದೆ ನಿಂತಿದ್ದಂಗೆ. ಆ ಕಡೆ ಎಲ್ಲ ಸುತ್ಕೊಬಿಟ್ಟಿತ್ತು, ಆ ಕಡೆ ಬಿಟ್ಬಿಟ್ಟು ನೋಡಿ. ಈ ಕಡೆಗೆ ನೆಟ್ ನಿಂತದಕ್ಕೆ ಹೊಡಿತದ ನೋಡಿ ಚೆನ್ನಾಗೆ. ಬರ್ತಾ ಇದೆ ಹೊಡ್ಕೊಂಡು. ನಿಮ್ಮ ಫ್ರಂಟಿನ ತೋರಿಸ್ತೀನಿ ನೋಡಿ ನಿಮಗೆ. ಆಮೇಲೆ ಭತ್ತ ಗದ್ದೆ ಹೊಡೆಯೋದನ್ನ ಫಿಟ್ ಮಾಡಿಸ್ಕೊಂಡವ್ರೆ. ಆಗ್ಲೇ ಹೇಳ್ದಂಗೆ ನೆಟ್ ನಿಂತಿದ್ರೆ ಮಾತ್ರ ಚೆನ್ನಾಗಿ ಹೊಡಿತಿದೆ. ಎಲ್ಲಿ ಹೊಡ್ತಿದ್ದಾರೆ ನೋಡಿ, ಚೆನ್ನಾಗಿ ಬೀಳ್ತವೆ. ಹರಿಗಳೆಲ್ಲ ಚೆನ್ನಾಗಿ ಒಳ್ಳೆ ನೀಟಾಗಿ ಶಿಸ್ತಾಗಿ ಬೀಳ್ತವೆ. ನಾನು ಆಗಲೇ ಹೇಳ್ದಂಗೆ ಸ್ನೇಹಿತರೆ, ನೆಟ್ಟಿಗೆ ನಿಂತಿರಬೇಕು ಮೇನು. ನೆಟ್ ನಿಲ್ದರೆ ಆಗಲ್ತು, ಸುತ್ಕೊಂಡಿದ್ರೆ ಆಗಲ್ತು. ಹರಿಗಳು ಮಾತ್ರ ಶಿಸ್ತಾಗೆ, ಕಲ್ಲಿರ್ಬಾರ್ದು ನೆಲ, ಮಣ್ಣೆಲ್ಲ ಆದರೆ ಚೆನ್ನಾಗಿ ಹೊಡಿತಾರೆ.